ಸುಮ್ಮನೆ ಚೆಕ್ ಮಾಡ್ತಾ ಇದ್ದೀನಿ ಅಂದ್ರೆ ವೆರಿ ಗುಡ್, ಇಷ್ಟೆಲ್ಲ ಟ್ಯಾಲೆಂಟ್ ಇರೋ ಹೆಣ್ಮಗಳು ಅಂದಾಗ.
मेरी माँ बहुत झूठ बोलती है मेरे बारे में। ಅರ್ಥ ಆಯ್ತಾ?
ಕೆ ಗಲತ್ ಬೋ ಗಲತ್ ಬೋಲ್ ರೀ ಕೆ
बहुत बहुत गलत बोलती
ಏಯ್ ತಮ್ಗೆ ಹಿಂದಿ ಹೇಳ್ಕೊಟ್ಟವ್ರು ಅರ್ಥ ನಾವೇ.
ಓ ಮೈ ಗಾಡ್. ಓಕೆ, ನಮ್ಮವರು ಅನ್ಕೋಬಾರ್ದು ಆಮೇಲೆ ಹಿಂದಿ ಮಾತಾಡೋಕೆ ಶುರು ಮಾಡಿದ್ರು ಅಂತ.
ಅಯ್ಯೋ ಅದೇ ಹೇಳಿದ್ದು, ಸುಮ್ಮನೆ ತೆಪ್ಪ ಕನ್ನಡದಲ್ಲಿ ಮಾತಾಡು.
ಹಾ, ಅಂದ್ರೆ ಸುಮ್ಮನೆ ಅವ್ರು ಏನೇ ಎಷ್ಟೆಷ್ಟು ಭಾಷೆ ಗೊತ್ತು ಅಂತ ನಮ್ಮ ಸುಬ್ಬಿ ಕುಟ್ಟಿನ ಟೆಸ್ಟ್ ಮಾಡ್ತಾ ಇದೀವಿ ನಾವು. ಬಟ್ ನನಗೆ ಅನ್ಸಿದ್ ನಂಗೆ ಅನ್ಸಿದ್ದು
ಈಗ ಬರೀ ವಾಪಸ್ ಬಾ, ಕನ್ನಡಕ್ ಬಾ.
ಹ್ಮ್
ಟಿಪಿಕಲ್ ಅಮ್ಮ ಇದು. ನಾವು ಯಾವಾಗಲೂ, ನನಗೂ ಇಷ್ಟೊಂದು ಗೊತ್ತಿರಲಿಲ್ಲ.
ಯಾ
ಸಿ Sudharani ಮೇಡಮ್ನ ನಾನು ಇಷ್ಟು ವರ್ಷ ನೋಡಿದ್ದೀನಿ, ಮಾತಾಡ್ಸಿದ್ದೀನಿ, ಅಂಡ್ ನಾವು ತುಂಬ ಸರಿ ಮೀಟ್ ಮಾಡ್ತೀವಿ.
ಹ್ಮ್ ಯಾ
ಏ ನನ್ಗೆ ಗೊತ್ತಿಲ್ಲದ ವಿಷಯ ಎಲ್ಲ ಗೊತ್ತಾಗ್ತಿದೆ ಇವತ್ತು ನಿಮ್ಮ ಬಗ್ಗೆ.
ಅಯ್ಯೋ ದೇವ್ರೆ.
ಅಲ್ಲ, ಹ್ಞೂ, ಯಾಕೆಂದ್ರೆ ನಾವು ಯಾವಾಗಲೂ ಅನ್ಕೊಳ್ಳೋದು ಬೇರೆ ಅಮ್ಮಂದಿರು ಮನೇಲಿರ್ತಾರೆ, ಅವ್ರ ಮಕ್ಳಿಗೆ ಹೇಳ್ಕೊಡ್ತಿರ್ತಾರೆ,
ತುಂಬಾ ಇದೆ, ತುಂಬಾ ಇದೆ.
ಈಗ ಒಂದ್ ನಿಮಿಷ, ಅಲ್ಲ ಅಲ್ಲ ಒಂದ್ ನಿಮಿಷ, ಇದು ನನ್ನ ಇಮೇಜ್ಗೆ ವಿರುದ್ಧವಾಗಿ ಹೋಗ್ತಾ ಇದೆ, ಸೊ ಇದು ಆಗಲ್ಲ.
ನಮ್ಮಮ್ಮ ಹಂಗೆ ಅಂತ. ನೀವು ಹೆಂಗ್ ಟೈಮ್ ಮಾಡ್ಕೋತಿದ್ರಿ ಹಿಂಗೆಲ್ಲ?
ಇವ್ರ ಶೂಟಿಂಗ್ ಸ್ಕೆಡ್ಯೂಲ್ ಎಲ್ಲ she would make it around my school and my college schedule. So if I had exams, no shooting. So she would she used to so that's why my almanac she would sit down with and then prepare.
ನೀವು ಹಂಗೆ ಶೂಟ್ ಮಾಡಿರೋದಾ? ಹೆಂಗದು ಅಷ್ಟೊಂದು ಬ್ಯುಸಿ ಇದ್ರಿ ಸ್ಕೆಡ್ಯೂಲ್ ನಿಮ್ಮದು ತುಂಬ ಈಸಿ.
ಅಲ್ಲ, ಇವಳು ಆಲ್ಮನಾಕ್ ಇರ್ತಾ ಇತ್ತಲ್ಲ, ಸೊ ಯಾವ್ದ್ಯಾವ್ದು ಎಕ್ಸಾಮ್ ಎಕ್ಸಾಮ್ ಯಾವಾಗಿರುತ್ತೆ, ಟೆಸ್ಟ್ ಯಾವಾಗಿರುತ್ತೆ, ಅದಕ್ಕೆ ಒಂದು ವಾರ ಮುಂಚೆ, ಆಮೇಲೆ ಒಂದ್ ಎರಡು ದಿನ ಆದ್ಮೇಲೆ ಆ ಥರ ಎಲ್ಲ ಮಾರ್ಕ್ ಮಾಡ್ಕೋತಾ
ಹಾಂ, ಹ್ಞೂ ಹ್ಞೂ
Hmm
ಇದ್ದೆ. ಅವಾಗ ಎಂತ ಒಳ್ಳೆ ಪ್ರಾಜೆಕ್ಟ್ ಬರ್ಲಿ ಒಪ್ಕೋತಾ ಇರ್ಲಿಲ್ಲ, ಯಾಕೆಂದ್ರೆ ಫಸ್ಟ್ ಎಜುಕೇಶನ್ ಅಲ್ವಾ.
hmm
ನಾನೇ ಮೂರೊತ್ತು ಅಲ್ಲಿ ಇಲ್ಲಿ ಅಲಿತಾ ಇದ್ರೆ ಅವಳಿಗೆ ಸೀರಿಯಸ್ನೆಸ್ ಎಲ್ಲಿಂದ ಬರುತ್ತೆ?
hmm If I have that seriousness today, it's because of her.
so So ಆತರ ಆತರ ಮಾಡ್ಲಿಲ್ಲ.
Otherwise ಆಟ ಆಡ್ಕೊಂಡಿರ್ತಾರೆ.
ಈಗ I think ಪೂರ್ತಿ ಅವಳು ಲಾಗ್ ಬಂದ ಮೇಲೆ ಅದು ನನ್ನ ನನ್ನ ಎಕ್ಸ್ಪರ್ಟೀಸ್ ಅಲ್ಲ, ಅವಾಗ ಬಿಟ್ಟೆ, ಸರಿ ಓದ್ಕೋ, ನಾನೇನೋ ಮಾಡಕ್ ಸಾಧ್ಯ ಇಲ್ಲ.
ಈಗ ಬಾ ಓದ್ಸು ಅಂದ್ರೂ ಯಾಕೋ ಓದಿಸ್ತಲ್ಲ, ಯಾಕೆ? ಬಾ ಈಗ ಹೆಲ್ಪ್ ಆಗುತ್ತೆ ಆಕ್ಚುಲಿ.
ಇದು ಚೆನ್ನಾಗಿದೆ. ಈಗ ಬಾ ಓದ್ಸು ಬಾ ಈಗ.
ಬಟ್ ಬಾಕ್ಸ್ ಗಿಕ್ಸ್ ಅದೆಲ್ಲ ಮಾಡ್ಕೊಡೋದು ಅದೆಲ್ಲ ಮಾಡ್ತಾ ಇದ್ದೆ.
ಹ್ಞೂ
ಈಗಲೂ ರೀಸೆಂಟ್ ಆಗಿ ಅದೇ ಸಿ ಎಸ್ಗೆ ಕೋಚಿಂಗ್ ಹೋಗ್ತಾ ಇದ್ಲು, ಅವಾಗ್ಲೂ ಹಂಗೆ ಆರು ಗಂಟೆ ಕ್ಲಾಸ್ ಅಲ್ಲಿ
ಹ್ಞೂ
South End Circle.
ಬೆಳಗ್ಗೆ ಬೆಳಗ್ಗೆ
South end circle ಅಲ್ಲಿ ಬೆಳಗ್ಗೆ.
ಹ್ಮ್ ಬೆಳಗ್ಗೆ ಆರು ಗಂಟೆ ರಾಜಾಜಿನಗರ.
ನಿಮ್ಮನೆ ಇರೋದು ರಾಜಾಜಿನಗರಲ್ಲಿ, ಸೌತ್
ಸೊ ನಾಲ್ಕು ಗಂಟೆಗೆ ಎದ್ದು ಬಾಕ್ಸ್ ಅದ ಮಾಮೂಲಿ ಅಡುಗೆ ಎಲ್ಲ ಮಾಡಿ ಬಾಕ್ಸ್ ಪ್ಯಾಕ್ ಮಾಡಿ ಕರ್ಕೊಂಡೋಗಿ ಮೆಟ್ರೋಗೆ ನಾನೇ ಡ್ರಾಪ್ ಮಾಡಿ ಬರ್ತಾ ಇದ್ದೆ. ಮೆಟ್ರೋನ ಮೆಟ್ರೋ ತೊಗೊಂಡು ಹೋಗೋಳು.
ಹ್ಮ್
ಸೊ ಹಂಗಾಗಿ ಆ ಥರದ್ದೆಲ್ಲ ಮಾಡ್ತೀನಿ ಇವಾಗ. ಬಟ್ ಓದಿಸೋದೆಲ್ಲ ನಮಗ್ ಟೈಮ್ ಇಲ್ಲ ಈಗ, ಬಿಸಿ.
ಬ್ಯುಸಿ.
ಬಿಸಿ.
ಸುಬ್ಬಿಕುಟ್ಟಿ, ಯಾವತ್ತೂ ಒಂದಿನ ನೀವು ಅಮ್ಮ ನಂಗೋಸ್ಕರ ಏನು ಮಾಡಿದ್ಯಮ್ಮ ನೀವು ಕೇಳಂಗೇ ಇಲ್ಲ.
ಅಯ್ಯೋ ದಿನ ಕೇಳ್ತೀನಿ.
ಇಷ್ಟು ಮಾಡೋರಲ್ಲಮ್ಮ.
ನಾನು ಲೇಜಿ ಗರ್ಲ್ ಸ್ವಲ್ಪ, ನಾನು ಮನೆ ಕೆಲಸ ಮಾಡೋದ್ರಲ್ಲಿ. ಅದಕ್ಕೆ ಚೂರ್ ಏನಾದ್ರು ಮಾಡ್ಕೊಡು ಅಂದಾಗೆಲ್ಲ ಈ ಡೈಲಾಗ್ ಒಂದು ಹೊಡಿತೀನಿ, ಏನ್ ಮಾಡಿದ್ದೆ, ನಾ ಏನ್ ಕೇಳಿದ್ದೀನಿ ಅಂತ ಕೇಳ್ತಾ ಇರ್ತೀನಿ.
ಹ್ಮ್
ಅಮ್ಮಂಗೊಂದು ಯೋಚನೆ ಇರುತ್ತೆ ಯಾವಾಗಲೂ, ನನ್ನ ಮಗಳಿಗೆ ಮುಂದೆ ಮದುವೆ ಮಾಡಿಕೊಟ್ರೆ ಅವ್ರು ಯಾರೋ ನಿನ್ನನ್ನು ಬೈಯಲ್ಲ ಕಣೇ, ನಿಮ್ಗೆ ಕಲ್ಸಿರೋ ಅಪ್ಪ ಅಮ್ಮ ಏನೋ ಅಂತ ಬೈತಾರೆ ಅಂತ. ಆ ಥರದ್ದು ಯಾವತ್ತೂ ಮಾತು ಬಂದಿಲ್ವಾ?
ಅದ ಅವ್ರ ಹಣೆ ಬರ ಅನ್ಭವಿಸ್ಕೊಳ್ಳಿ. ನನಗ್ ಬಂದ್ ಹೇಳ್ತು ಅಂದ್ರೆ ನಿಮ್ಗೆ ಮದ್ವೆ ಮಾಡ್ಕೊಟ್ಟಿಲ್ವಾ, ನೀವು ಮಾಡ್ಕೊಳ್ಳಿ.
ನಾನು ಅಡ್ಗೆ ಎಲ್ಲ ಮಾಡ್ತೀನಿ ಸ್ವಲ್ಪ, ಅದೆಲ್ಲ ಮಾಡ್ತೀನಿ ಸ್ವಲ್ಪ.
ಹಾಂ ಹಾಂ
ಈಗ keeping things organised and clean and all ಸ್ವಲ್ಪ ಪ್ರೊಕ್ರಾಸ್ಟಿನೇಟರ್ ಅಷ್ಟೆ.
ಹಾಂ ಆ ಥರ ಇರೋರ್ನೇ ಮದುವೆ ಆಗ್ಬಿಡೋದು ಬೆಸ್ಟ್ ಅಲ್ವಾ?
ಹಾ, ಬೆಸ್ಟ್ ಬೆಸ್ಟ್, ಡನ್ ಡನ್ ಏನಫ್.
ಆಹಾ ಅಷ್ಟೇ.
ಸುಮ್ಮನೆ ಐಡಿಯಾ ಕೊಡ್ತಾ ಇದ್ದೀನಿ.
ಅಲ್ಲ, ಯಾರೋ ಹೋಗೋರು ಇದು ಇಲ್ಲೇ ಗಾರ್ಬೇಜ್ ಎಲ್ಲ ಎಸಿಬೋದು ಅನ್ಸುತ್ತೆ ಅಂತ ಅಲ್ಲೇ ತಂದಾಕ್ತಾರೆ.
ಆ ಥರ ಮಾತು ಆ ಥರ ಮಾತು ಬಂದಿಲ್ವಾ?
ಇಲ್ಲ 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 ಇಲ್ಲ.
ಬಂದಿಲ್ಲ. ಸೊ ಇನ್ನೂ ಆ ಲೆವೆಲ್ಗೆ ಹೋಗಿಲ್ಲ ಹಂಗಾರೆ.
but she says ನೀನು ಒಬ್ಳೇ ಇರಬೇಕು ಅಂದ್ರೆ ಈ ತರ ಎಲ್ಲ ಕುಪ್ಪೆ ತೊಟ್ಟಿ ತರ ಹೆಂಗ್ ಇಟ್ಕೊಂಡಿರ್ತೀಯ ಅಂತ.
But by
That that she asks. ಅವಾಗ ಅವಾಗಿನ ಪ್ರಾಬ್ಲಮ್ ಅವಾಗ ನೋಡ್ಕೊಂಡು ನಾನು.
ಬೈಯೋದು ಎಕ್ಸ್ಟ್ರೀಮ್ ಲೆವೆಲ್ ಹೆಂಗೆ ಅಮ್ಮ?
ಬೈಯೋದು ಎಕ್ಸ್ಟ್ರೀಮ್ ಲೆವೆಲ್. ಬೈತಾ ಇರ್ಲಿಲ್ಲ, ಕಣ್ ಬಿಡ್ತಾ ಇದ್ರು ಅಷ್ಟೇ, ಎನಫ್, ಮೆಸೇಜ್ ರಿಸೀವ್ಡ್
ಇಷ್ಟೊಂದು ಮುದ್ದಾಗಿರೋ ಅಮ್ಮ ಕಣ್ಬಿಟ್ಬಿಟ್ರೆ ಹೆದರ್ಕೋಬೇಕಾ?
ಬಿಡು
ಕಣ್ಬಿಟ್ಟೇ ಇದೀನಿ.
ಹಾ, ನಮ್ಗೆ ಹಂಗೆ ಅನ್ಸೋದೇ ಇಲ್ಲಪ್ಪ.
ಅಷ್ಟೇ ಅಷ್ಟೇ, ಸುಮ್ಮನೆ ಬಿಡ್ತಾ ಇದ್ ಕಣ್ಣಷ್ಟೇ.
ನೀವಿರೋ ಲೆವೆಲ್ಗೆ ನೀವು ಯಾವಾಗಲೂ ಸ್ಮೈಲಿಂಗ್ ಫೇಸ್, ಎಷ್ಟು ಚೆನ್ನಾಗಿ ಇರೋರು ಕಣ್ಬಿಟ್ರೆ ಹೆದರ್ಕೋತಾರೆ ಅಂತ ಯೋಚನೆ ಮಾಡ್ತಾ ಇದೀನಿ ನಾನು.
ಇಲ್ಲ ಇಲ್ಲ, ನೋ, ಅಷ್ಟೇ ಅಷ್ಟೇ. She would not like scold or anything, ಆ ಥರ ಏನಿಲ್ಲ.
ಬಟ್ ಅಮ್ಮನ ಕಣ್ಣು ಯಾವಾಗಲೂ ಭಯ.
ಯಾಕೆ ನೋಡ್ತಾ ಇದೀಯ ಈ ಕಡೆ, ನಂಗೆ ಹೆದರಿಕೆ ಆಗ್ತಾ ಇದೆ.
ನೀವಿಬ್ರು ಅಮ್ಮ ಮಗಳ ಥರ ಇದ್ದೀರಾ, ಫ್ರೆಂಡ್ಸ್ ಥರ ಇದ್ದೀರಾ?
ಫ್ರೆಂಡ್ಸ್ ಫ್ರೆಂಡ್ಸ್ ಎಲ್ಲ. What is this, what silence?
ಇಲ್ಲ, ಏನಂತಾರೆ, ಅಗ್ರೀಯಿಂಗ್, ಒಪ್ಕೊಂಡ್ಬಿಟ್ಟಿದೀನಿ ಅದಕ್ಕೆ.
Friends friends.
ಯಾವತ್ತೂ ಅನ್ಸಿಲ್ವಾ ನಾನು ಹೀರೋಯಿನ್ ಆಗಬೇಕು, ನಾನು ಆ್ಯಕ್ಟ್ ಮಾಡಬೇಕು?
ಇಲ್ಲ, I don't I don't know if I have that kind of discipline, that patience that it takes. ಅದು ನಂಗೆ ಇಲ್ಲ ಅಂತ ನಂಗೆ ಮುಂಚಿಂದಾನು ಸ್ವಲ್ಪ ಗೊತ್ತಿದೆ.
ಅಮ್ಮನ ಕೇಳಿ ಹಾಗೆ ಹಾ ಅಲ್ಲ, ಆ ಡಿಸಿಪ್ಲಿನ್ ಪೇಷನ್ಸ್ ಇರೋರು ಮಾತ್ರ ಆ್ಯಕ್ಟ್ ಮಾಡಕ್ ಬಂದಿದಾರ ಅಂತ ಅಮ್ಮನ ಕೇಳಿ.
ಸ್ವಲ್ಪ ಗೊತ್ತು,
ಹಂಗಮ್ಮ ಹೆಂಗಮ್ಮ ಹೇಳುಮ್ಮ.
ಆ್ಯಕ್ಟ್ ಮಾಡ್ತಿರೋ ಎಲ್ಲರೂ ಡಿಸಿಪ್ಲಿನ್ಲೇ ಇದ್ದಾರಾ, ಪೇಷನ್ಸಲ್ಲೇ ಇದ್ದಾರಾ?
ಮೀನ್ ಅಫ್ಕೋರ್ಸ್ ಇಲ್ಲ, but it takes that I think to see success like this.
ಗೊತ್ತಿಲ್ಲ.
ಅದೇ.
ಈಗ ಟೆಲ್ ಮಿ ಒಂದು ಹೆಸರು ಹೇಳಿ ಅಮ್ಮನ. ಅಂದರೆ ಏಯ್ಟಿ ಸಿಕ್ಸ್ ಅಮ್ಮ ಹೀರೋಯಿನ್ ಆಗಿದ್ದು, ಅದಕ್ಕೆ ಮುಂಚೆ ಅಮ್ಮ ಕಿಡ್ಡಿದ್ದಾಗಲೇ ಬಾಲನಟಿ, ಅಮ್ಮ ಹೀರೋಯಿನ್ ಆಗಿರೋ ಮೊದಲ ಸಿನಿಮಾನೇ ಫಿಲ್ಮ್ ಫೇರ್ ಅವಾರ್ಡು, ಆಮೇಲೆ ಬಂದಿರೋ ಎರಡೆರಡು ಸಿನಿಮಾಗಳು ಸ್ಟೇಟ್ ಅವಾರ್ಡ್ಗಳು, ಆಮೇಲೆ ನನಗೆ ಗೊತ್ತಿರೋ ಲೆಕ್ಕ one fifty plus cinema, forty plus year ಆಗೋಯ್ತು.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಸ್ಟಿಲ್ ಇಷ್ಟೊಂದು ಆಕ್ಟಿವ್ ಆಗಿರೋ ಇನ್ನೊಂದು ಹೆಸರು ಹೇಳಿ ನನಗೆ.
ಇಲ್ಲ.
ವಾಯ್ಸ್ ಓವರ್ಲಿ, ಸ್ಮಾಲ್ ಸ್ಕ್ರೀನ್ಲಿ, ಬಿಗ್ ಸ್ಕ್ರೀನಲ್ಲಿ ಮತ್ತು ಇದೇ ಇಮೇಜಲ್ಲಿರೋ ಇನ್ನೊಂದು ಹೀರೋಯಿನ್ ಹೆಸರು ಹೇಳಿ ನನಗೆ.
ಹ್ಮ್ is an all rounder.
ಏ ಅದು ತಪ್ಪು, ಹಂಗ್ ಕೇಳ್ಬಾರ್ದು, ಕಂಪೇರ್ ಮಾಡ್ಬಾರ್ದು.
ಇಲ್ಲ.
ಎಲ್ರು ಅವ್ರವ್ರದೇ ಆದ ದಾರಿನಲ್ಲಿ ಯಶಸ್ವಿಯಾಗಿದ್ದಾರೆ.
ಹಾಂ, ಇಷ್ಟು ಇಷ್ಟು ಹಂಗೆ ಹೋಗ್ತಾ ಇರೋರು ಒಂದೇ ಆ ವೇಗ ಇದೆಯಲ್ಲಮ್ಮ. ನಾನು ಡ್ಯೂ ರೆಸ್ಪೆಕ್ಟು ಬೇರೆ ಬೇರೆ ನಟಿಯರಿಗೂ ರೆಸ್ಪೆಕ್ಟ್ ಕೊಡ್ತೀನಿ, ನಾನು ಗೌರವಿಸ್ತೀನಿ. ಅಂದರೆ ಆ ವೇಗ ಇದೆಯಲ್ಲ, ಆ ಹಾಂ
No, but she has a lot of humility. She has a lot of humility. She still, you know, she acts like she's a newcomer and she works just as hard.
ಹಾಂ ಹಾಂ ಹಾಂ.
ಕಲಿಯೋ ಇನ್ನೂ ಇಂಟ್ರೆಸ್ಟ್ ಇದೆ ಇದುವರೆಗೂ, ಅದಕ್ಕೆ.
ಹ್ಮ್
ಮತ್ತು ಅಮ್ಮ ಎಲ್ಲೂ ಗ್ಯಾಪ್ ತೊಗೊಂಡಿಲ್ಲ, ದೊಡ್ಡ ದೊಡ್ಡ ಗ್ಯಾಪ್ ತೊಗೊಂಡು ಅಯ್ಯೋ ಇಲ್ವೇ ಇಲ್ವಲ್ಲ ಇವರು ಅಂತ ಹುಡುಕುವ ಲೆವೆಲ್ಗೆ ಅವ್ರು ಯಾವತ್ತೂ ಮಾಡಿಸಿಲ್ಲ.
ಇಲ್ಲ. ಹ್ಮ್ ಇಲ್ಲ.
ಎಲ್ಲ she's been managing everything silently, she manages.
ಗೊತ್ತಾ ಗೊತ್ತಾ ಕತ್ತಿ ವರ್ಷ ಎಲ್ಲ ಗೊತ್ತಾ?
ಇಲ್ಲ, ಸುಮ್ಮನೆ ಮ್ಯಾನೇಜ್ ಇಲ್ಲ.
ಅಥವಾ ಬರೀ ಬಟ್ ಮನೇಲಿ ಸೌಟು ಲಟ್ಟಣಿಗೆಲೆಲ್ಲ
ಈ ಇದು ಒಂದ್ಸತಿ ಬರೆ ಕೊಡ್ತೀನಿ ಅಂತ ಹೇಳಿದ್ರು ನನಗೆ ಆಕ್ಚುಲಿ. ನೀನ್ ಹಿಂಗ್ ಮಾಡಿದಾಗ ನಂಗೆ ಜ್ಞಾಪಕ ಆಯ್ತು.
ಅದು ದೋಸೆ ಅಲ್ಲೇ.
ಏನ್ ಅಲ್ಲೆಲ್ಲ ಏನ್ ಮಾಡೋಳು ಗೊತ್ತಾ ಮುಂಚೆ?
ಆ ಆ
ಅದೇ ಈ ಕತೆ ಹೇಳಲೇಬೇಕು.
ಹ್ಮ್
ಅದೇ ತಿಂತಾ ಇರ್ಲಿಲ್ವಲ್ಲ ಪುಣ್ಯದ್ಗೀತೆ.
ಹಾ
ಸೊ ಒಂದಿನ ಇಲ್ಲ ಇಲ್ಲ ನಾನೇ ತಿಂತೀನಿ ನಾನೇ ತಿಂತೀನಿ ಅಂದ್ಲು. ಅವತ್ತು ಯಾತಕೋ ಯಾತಕೋ ಗೊತ್ತಿಲ್ಲ, ನಮ್ಮಮ್ಮ ಎಲ್ಲಾರು ಹೋಗಿದ್ರೋ
ಬನ್ನಿ please.
ಹಾ
ಅಥವಾ ಏನೋ ಹುಷಾರಿಲ್ಲ ಅಂದ್ ಮಲ್ಗಿದ್ರು ಏನೋ, ಇಲ್ದಿದ್ರೆ ಅದು ಅವ್ರ ಡಿಪಾರ್ಟ್ಮೆಂಟ್. ಸರಿ ಸಪ್ಪ ಸದ್ಯ ತಿಂತಾಳಲ್ಲ ಅಂತ ಕೊಟ್ಬಿಟ್ರೆ ಆಯ್ತು ಅಂತ ಕೊಟ್ಬಿಟ್ಟೆ.
Shall buy something for you.
ಅದೇ ಆ ಲಿವಿಂಗ್ ರೂಮ್ ಹೋಗಿ ಕೂತ್ಕೊಂಡ್ಲು.
ಹಾ
ಒಂದೆರಡು ಸತಿ ಹಿಂಗ್ ಬಗ್ ನೋಡ್ದೆ,
ಹ್ಮ್
ಇಟ್ಕೊಂಡ್ಲು, ತಿಂತಾ ಇದ್ದಾಳೆ ಅಂತ. ಏನೋ ಅವಾಗ ಅವಾಗ, ಯಾಕೆಂದ್ರೆ ಎರಡ್ ಅವರ್ ಟೈಮ್ ಬೇಕಲ್ಲ, ಅವಾಗ ಅವಾಗ ನಾವು ನೋಡಿದಾಗ ತಿಂತಾ ಇದ್ಲು.
ಕರೆಕ್ಟ್.
ಆಮೇಲೆ ನಮ್ಮಲ್ಲಿ ಎಲ್ರಿಗೂ ಒಂದು, ಅದು ಒಳ್ಳೆ ಅಭ್ಯಾಸನೋ ಕೆಟ್ಟ ಅಭ್ಯಾಸನೋ ಗೊತ್ತಿಲ್ಲ, ನಮ್ ಪ್ರಕಾರ ಒಳ್ಳೆ ಅಭ್ಯಾಸ, ಎಲ್ರು ನಾವು ಪುಸ್ತಕ ಇಟ್ಕೊಂಡೇ ತಿನ್ಬೇಕು, ಅದು ಓದ್ತಾನೆ ತಿನ್ಬೇಕು, ಯಾವಾಗ್ಲೇ ಒಳಗಡೆ ಊಟ ಇಳಿ.
ಬಟ್ ಒಟ್ಟಿಗೆ ಊಟ ಕೂತಿರ್ತೀರಾ?
ಆ ಇರೋದೇ ಇವಾಗ ಮೂರ್ ಜನ, ಬಟ್
ಹಾಂ,
ಈಗ
ಅವಾಗ್ಲೂನು ಒಬ್ರೊಬ್ರು ಅಂದ್ರೆ ಮನೇಲಿ ಒಂದ್ ಕಡೆ ಒಬ್ರು ಅಲ್ಲಿ ಒಬ್ರು ಇಲ್ಲಿ ಆತರ.
ಓಕೆ. ಹ್ಞೂ ಹ್ಞೂ
ನಮ್ಮಮ್ಮ ಒಬ್ರು ಬಿಟ್ಟು
ಆದ್ರೆ ಒಂದೇ ರೂಮಲ್ಲಿ.
ಹ್ಞೂ
ಆ ನಮ್ಮಮ್ಮ ಒಬ್ರು ಬಿಟ್ಟು ಎಲ್ರ ಕೈಯಲ್ಲಿ ಒಂದ್ ಪುಸ್ತಕ.
ಆಯಿತು.
ಸೊ ಒಂದ್ ಎರಡ್ ಮೂರ್ ಸತಿ ನೋಡ್ದೆ ತಿಂತಲ್ಲ ಸರಿ ಅಂತ. ಆಮೇಲೆ ಆ ನಮ್ಮಲ್ಲಿ ಒಬ್ರು ಅದೇ ಆ ಹೆಸರಿಗೆ ಅಡಿಗೆಯವರು, ಬಟ್ ಮೇನ್ ಆಗಿ ಹೆಲ್ಪ್ ಪಾರ್ವತಮ್ಮ ಅಂತಿದ್ರು. ಅವ್ರು ಅವತ್ತು ಮಧ್ಯಾಹ್ನ ಏನ್ ಮಾಡಿದ್ದಾರೆ ಮಲ್ಕೊಳಕ್ಕೆ ಅಂತ ಅಲ್ಲೇ ಆ ಲಿವಿಂಗ್ ರೂಮ್ ಸೋಫಾ ಮೇಲೆ ಒಂದ್ ಕುಷನ್ ತೆಗೆದು ಹಿಂಗ್ ಇಟ್ಕೊಂಡ್ ಮಲಗಿದ್ದಾರೆ.
ಹ್ಞೂ
Man
ಎಲ್ಲ ಪಿತ್ತ ಪಿತ್ತ ಅಂತಿದೆ, ವಾಸನೆ ಬರ್ತಾ ಇದೆ ಏನು ಅಂತ ತಿರುಗಿಸ್ ನೋಡಿದಾರೆ, ಎಲ್ಲ colour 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 colour.
man you
ಆಮೇಲೆ ಏನಿದೆ ಹೀಗಿದೆ ಅಂತ ಅಂದ್ಬಿಟ್ಟು ತೆಗೆದ್ ನೋಡಿದ್ರೆ, ಅವಾಗ ಒಂದ್ ಸ್ವಲ್ಪ ದಿನ ತಾನೇ ತಿಂತೀನಿ ಅಂತ ಅನ್ಲಲ್ಲ, ನಾನ್ ನೋಡಿದ್ರೆ ತಿನ್ನೋದು, ಬಾಕಿದೆಲ್ಲ ತೆಗೆದು ಕುಷನ್ ಕವರ್ ಜಿಪ್ಪು ತೆಗೆದ್ಬಿಟ್ಟು ಎಲ್ಲ
ಅಯ್ಯೋ, ಎಲ್ಲ ತಿಂಡಿ ಅದ್ರೊಳಗಡೆ.
ತಿಂಡಿ ಎಲ್ಲ ಊಟ, ಆ ಬೀಟ್ರೂಟ್ ಪಲ್ಯ, ಸಾರನ್ನ,
ಓ, ಊಟನೇ ಅದ್ರೊಳಗಡೆ.
ಚಿತ್ರಾನ್ನ.
ಮೊಸರನ್ನ, ಚಿತ್ರಾನ್ನ ಎಲ್ಲ ಅದಕ್ಕೆ ತುಂಬಿಸ್ಬಿಟ್ಟಿದ್ದೆ.
ಥೂ.
ಏನ್ ಥೂ ಇವಳು ಮಾಡಿದ್ದು.
ಇದು ಲೈಫಲ್ಲಿ ಯಾರು ಮಾಡಿರ್ಲಿ ಯಾರು ಮಾಡಿರ್ಲಿಕ್ಕಿಲ್ಲ ಹಿಂಗೆ. ಚಾಕ್ಲೇಟ್ ಕವರ್ ಹಾಕಿದ್ದೆಲ್ಲ ನೋಡಿದೀವಿ, ನಮ್ಮ ಮನೇಲೂ ಮಾಡ್ತಿದ್ರು ಹಂಗೆಲ್ಲ.
ಹ್ಮ್
ಓ, ಇದು ಎಕ್ಸ್ಟ್ರೀಮಾ ಇದು?
ಎಲ್ಲ ನೀಟಾಗ ಕುಷನ್ ಕವರ್ ಒಳಗೆ ಹಾಕೋದು, ಜಿಪ್ಪಾಗ ಎಲ್ಲ ಹಂಗೆ ಇಟ್ಟಿದ್ದಾಳೆ.
ವಾಸನೆ ಬಂದಿಲ್ವಾ?
ಬ ಅದಕ್ಕೆ ಬರ್ತಿದ್ದಕ್ಕೇನೆ ಅವ್ರು ಯಾಕೆ ಇದೊಂಥರ ಏನೋ ಹಿಂಗಿದೆ ಅಂತ ಅಂದ್ಬಿಟ್ಟು ಪಾಪ ಪಾರ್ವತಮ್ಮ ಆಮೇಲೆ ನಮ್ಮ ಅಮ್ಮನ ಹತ್ರ ಬಂದು ತೋರಿಸಿದ್ರು, ಅಮ್ಮ ನೋಡಿ ಯಾರೋ ಯಾರೋ ಏನೋ ಇವಳೆ.
ಭಯಂಕರ ಟ್ಯಾಲೆಂಟೆಡ್.
ಆಮೇಲೆ ಅಲ್ಲಿ ಒಂದ್ ಗಿಡದ ಪಾತಿ ಇತ್ತು, ಅಲ್ಲೂ ಒಂದೊಂದ್ಸತಿ ಹೋಗಿ ಹಾಕ್ತಾ ಇದ್ದೆ.
ಹಾ ತುಂಬಾ.
ಒಂದ್ಸತಿ ಬೈ ಮಿಸ್ಟೇಕ್ ಸ್ಪೂನ್ ಎಸೆದ್ಬಿಟ್ಟಿದೀನಿ. ಕೆಲ್ಸದವ್ರು ನೋಡ್ಬಿಟ್ಟು ತಂದ್ಕೊಟ್ಟಿದ್ದಾರೆ, ಅವಾಗ ಗೊತ್ತಾಯ್ತು ಇವ್ರಿಗೆ.
ಸಖತ್ತಿದು. ಓ, ತುಂಬಾ ಅನ್ಟೋಲ್ಡ್ ಸ್ಟೋರೀಸ್ ನಿಮ್ಮ ಮನೇಲಿ.
ಯಾ, there's nothing left now. ಎಲ್ಲ ಹೇಳ್ಬಿಟ್ಟಿದ್ಯಾ?
ಇನ್ನು ತುಂಬಾ ಇದೆ.
ಏ ಇಲ್ಲ ಇಲ್ಲ, ಅಷ್ಟೇ ಅಷ್ಟೇ.
ಹೆಣ್ಣು ಮಕ್ಕಳು ಅಂದ್ರೆ ಹೆಣ್ಣು ಮಕ್ಕಳು ಅಂದ್ರೆ ಶಾಪಿಂಗ್.
ಹ್ಮ್
ಹ್ಮ್ ಆ
ಹ್ಮ್ ಇಲ್ಲ, ಮುಂಚೆ ಚಿಕ್ಕ ಹುಡುಗಿಲಿ ತುಂಬಾ ಕಂಟ್ರೋಲ್ಡ್ ಆಗಿ, ಅಂದ್ರೆ ನಾನು ಇವ್ಳು ಒಂದ್ ಬಜೆಟ್ ಸೆಟ್ ಮಾಡ್ಬಿಟ್ಟಿದ್ದೆ, ಅದು ನೂರು ರೂಪಾಯಿ ಮೇಲೆ ದಾಟ್ಬಿಟ್ರೆ ತುಂಬಾ ಎಕ್ಸ್ಪೆನ್ಸಿವ್ ಅಂತ.
ಹ್ಮ್
ಸೊ ನೋಡೋಳು ಓ ಮೈ ಗಾಡ್ ಅಂತ ಅನ್ನೋದು, ಓ ತುಂಬಾ ಎಕ್ಸ್ಪೆನ್ಸಿವ್ ಬೇಡ ಅಂತ. ಸೊ ಆಗೆಲ್ಲ ನಾನು ಏನ್ ತಂದ್ಕೊಡ್ತಾ ಇದ್ನೋ ಅದೇನೆ, ಆ ಥರದ್ದೆಲ್ಲ ಶಾಪ್ ಗೀಪ್ ಎಲ್ಲ ಮಾಡೋದೆಲ್ಲ ಇತ್ತೇ ಇತ್ತಿಲ್ಲ. ಅಂದ್ರೆ ನಾರ್ಮಲ್ ಆಗಿ ಟೀನೇಜ್ ಅಲ್ಲಾಗ್ಲಿ ಅದೆಲ್ಲ ಇರುತ್ತಲ್ವಾ, ಕಿವಿ ತಗೋ, ಕತ್ತಿನ ತಗೋ, ಲಿಪ್ಸ್ಟಿಕ್ಕು ಅದು ಇದು ಏನು ಅಂದ್ರೆ ಏನಿತ್ತಿಲ್ಲ.
ಹೌದು, ಕರೆಕ್ಟ್ ಕರೆಕ್ಟ್.
ಈಗ ಅದು ಒಂದೊಂದ್ಸತಿ ಅದೇನೋ ಸಡನ್ ಆಗಿ ಬಂದ್ಬಿಡುತ್ತೆ, ಓ ನಂಗೆ ಬಟ್ಟೆ ಇಲ್ಲ, ನಾನು ಶಾಪಿಂಗ್ ಹೋಗ್ಬೇಕು ಬಾ, ನಾನು ಶಾಪಿಂಗ್ ಕರ್ಕೊಂಡು ಹೋಗು ಅಂತ.
ಆದರೆ ತೊಗೊಳೋದೊಂದ್ ಎರಡ್ ಮೂರ್ ತಗೋತೀನಿ ಅಷ್ಟೇ.
ಅಷ್ಟ್ ಅದೊಂದು ಮೂರ್ ತಿಂಗ್ಳಿಗೆ ಆರು ತಿಂಗ್ಳಿಗೆ ಸಡನ್ ಆಗಿ ಒಂದು ಹುಚ್ಚಿಡ್ದಿಯತ್ತೆ, ಬಟ್ಟೆ ಬೇಕು ಅಂತ ಶಾಪ್ ಮಾಡ್ತಾಳೆ. ಹ್ಮ್ ಅಷ್ಟೇ.
ಕ್ರೇಜ್ ತರ ಏನು ಇಲ್ವಾ ಇಬ್ರು ಇಬ್ರಿಗೂ ಇಲ್ವಾ?
ಏನು ಶೂಸ್ ಇದೆ, ಅಯ್ಯಪ್ಪ shoes ಇದೆ,
ಇಲ್ಲ, ಸ್ವಲ್ಪ ಈಗ. Oh yeah, shoes, yeah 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 Nike shoes ತುಂಬಾ ತಗೋತೀನಿ. One have a collection ನಾವು.
ಎಷ್ಟು ಜೊತೆ ಚಪ್ಪಲಿ ಶೂಸ್ ಇದೆ ನಿಮ್ಮ ಹತ್ರ?
ಚಪ್ಪಲಿಗಿಂತ ಶೂಸ್ ಜಾಸ್ತಿ.
Shoes I have about seven eight pairs of
ಏ that's okay.
ಅಯ್ಯೋ ಅಲ್ಲ ಅಲ್ಲ, there all ಏನು
Nikes. They're all very very expensive.
ಹಾ, ಹಂಗ, okay, that's okay.
Yeah, one pair is one bomb.
ಅದು ಅರ್ಥ ಆಯ್ತು. ಬಟ್ ಓಕೆ, ನಾನು ನಿನ್ಕೊಂಡೆ ಒಂದು ನೂರ ಇನ್ನೂರ ಹೇಳ್ತಾರೆ, ನಾ ಮಟ್ಟಕ್ಕೆ ಹೇಳ್ತಾರೆ ಅನ್ಕೊಂಡು.
ಆ ಥರ ಓ ಯಾರು ಕೊಡ್ಸೋರು? ಓ ಓ
ಟಿಪಿಕಲ್ ಆಗಿ ಅಮ್ಮಂದ್ರು ಯೋಚನೆ ಮಾಡ್ತಾರೆ ಗೊತ್ತಾ, ಒಂದು ನಾಲ್ಕು ಅಂಗಡಿಗೆ ಹೋಗಿ ಒಂದು ಅಂಗಡಿಲಿ ತಗೋ ಅಂತ. ನಿಮ್ಮಮ್ಮ ಹಂಗೇನಾ?
ಹ್ಞೂ, actually yeah, she is like that.
ಇಲ್ಲ, ನಾನು ಗುರು, ನಾನು ಸೆಲೆಬ್ರಿಟಿ, ಒಂದು ಅಂಗಡಿಗೆ ಹೋದೆ, ಚೆನ್ನಾಗಿತ್ತು, ಎಷ್ಟಾರು ಸರಿ ಕೊಟ್ಬಿಟ್ಟು ತಗೊಂಬಂದೆ,
ಇಲ್ಲ ಇಲ್ಲ ಇಲ್ಲ, she is a very ಒಂಥರ conservative mindset she has shopping ಅಲ್ಲಿ. ಶೀಲ್ ಥಿಂಕ್ ತೌಸಂಡ್ ಟೈಮ್ಸ್ ತಗೋಬೇಕಾ ತಗೋಬೇಕಾ ಬೇಡವಾ. ಬಟ್ then ಅವರು when she decides ತಗೋತೀನಿ, ಅವತ್ತು ಸ್ಟಾಕಲ್ಲಿ ಇರಲ್ಲ, ಅದು ಹೊರ್ಟೋಗಿರುತ್ತೆ. ಫ್ಯಾಷನಲ್ಲೂ ಇರಲ್ಲ, ಏನೂ ಇರಲ್ಲ, ಅದು it's out. ಪಾಪ ಇರ ಇರ ಹೋಯ್ತು ಹೋಯ್ತು.
ಅಲ್ಲಿಗೆ ಹೋಯ್ತು.
Only thing she has a craze for is these kitchen items, crockery, ಆಮೇಲೆ this pillow cases, bedsheets, home decor she likes.
ಹಾಂ, ಓಕೆ, ಹಾಂ ಹಾಂ, okay.
ಅದು ಸ್ವಲ್ಪ ಕ್ರೇಜ್ ಇದೆ. ಬಟ್ ಅದನ್ನು ತುಂಬಾ ಯೋಚನೆ ಮಾಡ್ತಾರೆ ಬೇಕಾ ಬೇಡವಾ. ಆಮೇಲೆ ಈ ಗೂಬೆ ಫಿಗರೀನ್ಗಳಿದ್ರೆ ಅದನ್ನ ತಗೋತಾನೆ ಇರ್ತಾರೆ. ಮನೆ ತುಂಬಾ ಗೂಬೆಗಳು, not us, ಗೂಬೆ.
ತುಂಬಾ ಒಳ್ಳೆ ಗುಬೆ ಹಾಕೊಂಡಿರ್ತೀನಿ.
ಅವಾಗ ಚೆನ್ನಾಗಿ ಹೇಳ್ಬಿಟ್ರು ಅವರು, ಗೂಬೆಗಳ ಮನೆ ತುಂಬ ಇದೆ, ನಾವಲ್ಲ. ಇದ್ಯಾವ್ದು ಗೂಬೆ ಕಲೆಕ್ಷನ್?
ಈ ಚಿಕ್ಕ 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 ಗೂಬೆ ಎಲ್ಲ ಬರ ಈ ಹೋಮ್ ಸೆಂಟರ್ ಅಲ್ಲೆಲ್ಲ ಈ ಫಿಗರೀನ್ಸ್ ತರ ಇರುತ್ತಲ್ಲ ಎಲ್ಲ, she keeps buying in every store.
ಹಾಂ, ಚಿಕ್ಕ ಯಾವ್ದು ಐಡಲ್ ಥರ ಬರುತ್ತೆ. ಹಾಂ, okay. ಯಾಕೆ ವೈ ವೈ ಗೂಬೆ?
As a favourite bird it seems ಗೂಬೆ. I don't know why. Yeah, so ಅದನ್ ಅದನ್ನ ತಗೊಂಡು ಯಾ
ಗೊತ್ತಿಲ್ಲ, ತುಂಬ ಜನಕ್ಕೆ ಇರುತ್ತೆ. ಯಾವುದೋ ಟಾಟಾಯ್ಸ್ ತಗೋತಾರೆ, ಯಾರೋ ಗೂಬೆ ತಗೋ. ಏನಿದು ಗೂಬೆ ಸ್ಟೋರಿ?
ಏನಿಲ್ಲ ನೋಡ, ಏ ದೇವರೆಗೂ ಏನಿಲ್ಲ.
ಏ ಏನೋ ಇರುತ್ತೆ. ಈಗ ಯಾರು ಇಲ್ಲಿ ಕೇಳಿ, ಯಾರೋ ಸೆಲೆಬ್ರಿಟಿ ಮನೆಗೆ ಹೋಗಿದ್ದೆ ನಾನು, ಪ್ರಪಂಚದಲ್ಲಿರೋ ಗಣಪತಿಗಳೆಲ್ಲ ಇಲ್ಲಿದೆ ಅನ್ನಿಸ್ಬಿಡ್ತು ನಂಗೆ. ಅಂದ್ರೆ ಅಷ್ಟು ಗಣಪತಿ ತಗೊಂಬಂದವ್ರು ಯಾವ ದೇಶಕ್ಕೆ ಹೋದ್ರು.
ಯಾ
ಸೊ Sudharani ಮೇಡಮ್ನ ಯಾರು ಇಂಪ್ರೆಸ್ ಮಾಡಬೇಕು ಅಂದ್ರೆ ಅವ್ರಿಗೆ ಹೋಗಿ
ಗೂಬೆ
ಗೂಬೆ ಕೊಡಿ.
ಸುಮ್ಮನೆ
ನಂಗೂ ಗೊತ್ತಿರಲಿಲ್ಲ ಗುರು, ಒಂದು ಗೂಬೆ ಹಿಡ್ಕೊಂಡ್ಬಿಟ್ಟಿದ್ದೆ ಇವತ್ತು, ಅವ್ರನ್ನ ಸ್ಪೆಷಲ್ ಆಗಿ ಕೊಡೋಣ ಅಂತ.
ಯಾ, ಶಿ ಗೂಬೆ ಅಂದ್ರೆ ತುಂಬಾ ಇಷ್ಟ. And like if we travel and she'll collect magnets, ಆ ತರ she doesn't go crazy shopping.
ಏನ್ ಮ್ಯಾಗ್ನೆಟ್?
ಆ ಜಾಗದ್ದು ಒಂದು ಮ್ಯಾಗ್ನೆಟ್ like
ಅಲ್ಲ,
ಹಾ ಓಕೆ, ಈ Refrigerate ಮೇಲೆ ಅಂಟ್ಸೋಕೆ.
that. Yeah yeah yeah
ಇಲ್ಲ, ನಾನ್
ಹಾ ಓಕೆ,
ಒಂದು ಮ್ಯಾಗ್ನೆಟಿಕ್ ಬೋರ್ಡ್ ಮಾಡಿಸ್ಕೊಂಡಿದ್ದಾರೆ
ಫ್ರಿಜ್ ಮೇಲೆ
ಹಾ ಓಕೆ.
ಅದ್ರ ಮೇಲೆ.
ಎಷ್ಟಿದೆ ಅದರಲ್ಲಿ?
ಯಾವ್ಯಾವ ದೇಶ
Oh, two boards full. So that board itself is about this this tall.
ಎಷ್ಟು ಎಷ್ಟು ಅಂದಾಜು? ಒಂದು ಒಂದು approx
We have more than fifty sixty, more than that
ಅಷ್ಟು.
ಯಾವ್ಯಾವ ದೇಶಕ್ಕೆ ಹೋಗಿದ್ದೀನೋ ಎಲ್ಲ ಕಡೆ
ಹಾಂ, ಅಷ್ಟು ದೇಶದ.
everywhere. ಹಾ, ಯಾ,
ಓಕೆ, ಒಂದು ನೆನಪು ಅದು ಅಂತ. ಓಕೆ, ಗೂಬೆ ಸ್ಟೋರಿ ಹೇಳಿ ಪ್ಲೀಸ್.
ಗೂಬೆ ಸ್ಟೋರಿ ಏನಿಲ್ಲ, ಅದೇನೋ ಒಂದ್ ಒಂದಿನ ಸಡನ್ ಆಗಿ ಇಷ್ಟ ಆಗೋಕ್ ಶುರು ಆಗೋಯ್ತು.
ಜಸ್ಟ್ ಸಡನ್ ಆಗಿ it was a new fascination.
ಇಲ್ಲ, ಏನೋ ಇರುತ್ತೆ ಅಮ್ಮನ ಸ್ಟೋರಿ, ಅಮ್ಮಂದು ಏನೋ ಇರುತ್ತೆ ಅದು.
ಇಲ್ಲ, ಏನಿಲ್ಲ, ಸಡನ್ ಆಗಿ ಒಂದಿನ ಇಷ್ಟ ಆಗೋಯ್ತು.
ಹಾಂ,
ಹೇ ಗೂಬೆ, ಎಲ್ಲೋ ನೋಡಿದೆ, ಹೇ ಗೂಬೆ ಚೆನ್ನಾಗಿದೆ, ಹೇ ಗೂಬೆ ಅಂತ ಸುಮ್ಮನೆ ತಗೊಳಕ್ ಶುರು.
ನಾಯಿಗಳದು usually she'll buy anything with dogs on it because yeah, we have dogs, we love dogs.
correct.
But ಗೂಬೆ is yeah
ಅಂದ್ರೆ ಟವಲ್ ಮೇಲೆ ನಾಯಿ ಫೋಟೋ ಇದೆ, ಆ ನಾಯಿಗೆ ಸಂಬಂಧಪಟ್ಟ ನಾಯಿ ಬೆಡ್ಶೀಟು ಆತರ ಅದೆಲ್ಲ
ಹಾಂ ಹಾಂ
ಹಾ ಯಾ
ತಗೋತಾ ಇರ್ತೀನಿ.
ಹಾಂ
ಸೊ ಸಡನ್ ಆಗಿ ಇವಾಗ, ಈಗಲ್ಲ, ಸುಮಾರು
ಗೂಬೆ ಹುಚ್ಚು.
ಹ್ಞೂ.
ವರ್ಷದಿಂದ ಗೂಬೆ ಹುಚ್ಚು.
ಅಲ್ಲ, ಯಾರೋ ಹೇಳಿರ್ತಾರಲ್ವ ಏನೋ ಗೂಬೆ ಇದ್ರೆ ಒಳ್ಳೇದು ಅಂತನೋ?
ಏನ್ ಆತರ ಏನಿಲ್ಲ,
ನಥಿಂಗ್.
ಮತ್ತೆ?
ಆತರ ಏನಿಲ್ಲ. ಒಂದಿನ ಎಲ್ಲೋ ಏನೋ ನೋಡ್ದೆ, ಗೂಬೆ ಇಷ್ಟ ಆಗೋಕ್ ಶುರು ಆಗೋಯ್ತು. ಸೊ ಎಲ್ಲಾ ಕಡೆ ಗೂಬೆ ಕಲೆಕ್ಟ್ ಮಾಡ.